ದಾನ ಧರ್ಮ ಮಾಡಿ ನೀನು ಸಾಯಣ್ಣ, ನಿನ್ನ ಹೆಗಲ ಕೊಡಲು ನಾಲ್ಕು ಮಂದಿ ಬೇಕಣ್ಣ. ದಾನ ಧರ್ಮ ಮಾಡಿ ನೀನು ಸಾಯಣ್ಣ, ನಿನಗೆಗಲ ಕೊಡಲು ನಾಲ್ಕು ಮಂದಿ ಬೇಕಣ್ಣ. ಕೋಟಿ ಕೋಟಿ ರೊಕ್ಕ ಗಳಿಸಿ ಐಷಾರಾಮಿ ಬಂಗಲೆ ಕಟ್ಟಿಸಿ, ಚಿನ್ನದ ತಟ್ಟಿಯೊಳಗ ಅನ್ನ ಉಂಡರ ಏನೈತಿ? ನೀ ಸತ್ತರ ತೂತು ಮಾಡಲು ಮಣ್ಣಿನ ಮಡಿಕಿ ಬೇಕೈತಿ.
ಸೊ ಈ ಹಾಡು ಯಾಕೆ ನಾನು ಬರೆದು ಹಾಡಿಸ್ದೆ ಅಂದ್ರೆ, ಸೊ ಇದೆಲ್ಲ ಗುಣಗಳು ನಮ್ಮ ಹೂಡಿ ಚಿನ್ನಿ ಅಣ್ಣನವ್ರ ಹತ್ರ ಅಳವಡಿಸ್ಕೊಂಡಿದ್ದಾರೆ. ಸೊ ಈ ಹಾಡು ಅವ್ರಿಗೆ ಸೂಕ್ತ ಅಂತೇಳಿ ನಾನು ತುಂಬಾ ಯೋಚನೆ ಮಾಡಿಬಿಟ್ಟು ಬರೆದಂತಹ ಗೀತೆ ಇದು. ಸೊ ನಾನು ತುಂಬಾ ಒಂದು 15ರಿಂದ 20 ವರ್ಷಗಳ ಕಾಲ ಅವ್ರು ಮಾಡ್ಕೊಂಡ್ ಬರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳೆಲ್ಲ ನಾನು ನೋಡಿದ್ದೀನಿ. ಸೊ ಹಾಗಾಗಿ ಈ ಹಾಡು ಅವರಿಗೆ ಸೂಕ್ತವಾಗುತ್ತೆ ಅಂತೇಳಿ ನಾನು ಹಾಡಲ್ಲ ಮಂಜು, ಯಾರಾದ್ರೂ ಒಳ್ಳೆಯವ್ರ ಹತ್ರ ಹಾಡಿಸಿ, ನನಗೆ ಸೂಟ್ ಆಗಲ್ಲ ಅಂದ್ರು. ಇಲ್ಲಣ್ಣ ಹಾಡಿ, ಅದು ನಿಮಗೆ ಸೂಕ್ತವಾದಂಥ ಹಾಡು, ನೀವೇ ಹಾಡ್ಬೇಕಂತೇಳಿ ಅವ್ರನ್ನ ಒಂದು 2-3 ದಿನ ಪ್ರಾಕ್ಟೀಸ್ ಮಾಡಿ ಹಾಡಿಸ್ತಕ್ಕಂಥ ಗೀತೆ. ದಯವಿಟ್ಟು ಈ ಹಾಡಿನ ಮೇಲೆ ತಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ಪ್ರೋತ್ಸಾಹ ತೋರಿಸಿ. ಈಗಾಗಲೇ MK ಆಡಿಯೋ ಯೂಟ್ಯೂಬ್ ಚಾನಲಲ್ಲಿ ಈ ಗೀತೆ ರಿಲೀಸ್ ಆಗಿದೆ. ತಾವೆಲ್ಲರೂ ಹಾಡನ್ನ ಅಲ್ಲಿ ಕೇಳ್ಬೋದು.
ಬದುಕಲ್ಲಿ ಬಹಳಷ್ಟು ಜನರನ್ನ ಸಾಲುಮರ ತಿಮ್ಮಕ್ಕ ಅವರ ಮೂಲಕ ನಾವು ನೋಡಿದೀವಿ. MLAಗಳಿರ್ಬೋದು, ಮಿನಿಸ್ಟರ್ಗಳಿರ್ಬೋದು, ಪ್ರಧಾನಮಂತ್ರಿಗಳಿರ್ಬೋದು, MPಗಳಿರ್ಬೋದು, ಇಂಥ ಜನ ನೋಡಿಲ್ಲ ಅನ್ನಂಗಿಲ್ಲ, ಎಲ್ಲ ಕಡೆನೂ ಓಡಾಡಿದೀವಿ. ಅದೇ ಹೂಡಿ ಚಿನ್ನಿಯವರು ಮಾನವೀಯ ಮೌಲ್ಯಗಳನ್ನ ತನ್ನ ಜೀವನದಲ್ಲಿ ಬಹಳ ನೈಜವಾಗಿ ಇಟ್ಕೊಂಡಿರುವಂತಹ ವ್ಯಕ್ತಿ. ಸಾಕಷ್ಟು ಜನರಿಗೆ ಸಹಾಯವನ್ನ ಮಾಡ್ತಾ ತನ್ನ ದುಡಿಮೆಯ ಬಹುತೇಕ ಹಣವನ್ನ ಈ ಸಮಾಜಕ್ಕೆ ವಿನಿಯೋಗ ಮಾಡ್ತಾರೆ ಅಂತ ನಾನು ನೋಡಿದ್ದೀನಿ, ನನ್ನ ಕಣ್ಣಲ್ಲಿ ನೋಡಿದ್ದೀನಿ. ಅದು ಯಾರಿಗೆ ತಲುಪಬೇಕು ಅವ್ರಿಗೆ ತಲುಪ್ತಿದೆ, ಅದು ಬಹಳ ಸಂತೋಷ. ದಾನ ಮಾಡೋದು ದೊಡ್ಡ ವಿಷಯ ಅಲ್ಲ, ಯಾರಿಗೆ ದಾನ ಮಾಡ್ತಿದೀವಿ ಅನ್ನೋದು ಬಹಳ ಮುಖ್ಯ. ಕೆಲವ್ರು ದಾನ ಕೊಡ್ತಿದೀವಿ ಅಂತ ಇದ್ದವ್ರಿಗೆ ಕೊಟ್ಟು ಫೋಟೋ ವಿಡಿಯೋ ಏನೆಲ್ಲ ಆಗೋಗುತ್ತೆ. ಆದ್ರೆ ಚಿನ್ನಿಯವರು ಹುಡುಕಿ ಹುಡುಕಿ ಬಡವರಿಗೆ ಕೊಡ್ತಾ ಇದ್ದಾರೆ. ಒಂದು ಧಾರವಾಡಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು ಉತ್ತರ ಕರ್ನಾಟಕದಲ್ಲಿ, ನಾವು ಹೋಗಿದ್ವಿ ಆ ಕಾರ್ಯಕ್ರಮಕ್ಕೆ. ಸಾವಿರಾರು ವಿದ್ಯಾರ್ಥಿಗಳಿಗೆ ಒಂದು ಪ್ರೋತ್ಸಾಹ ಧನವನ್ನ ಕೊಟ್ಟರು. ಅದನ್ನ ನೋಡಿ ನನಗೆ ಬಹಳ ಸಂತೋಷ ಆಯ್ತು. ಅವ್ರು ಇನ್ನೊಂದು ಹೇಳ್ತಾ ಇದ್ರು, ಈಗ ಉರುಡಿ ಚಿನ್ನಿ ಅವರು ಭಾಷಣ ಮಾಡ್ತಾ ಗೊತ್ತಾಗ್ಲಿಲ್ಲ ಅನ್ಕಂತೀನಿ, ಜಾತಿ ಎಳೆದೋಗ್ಬೇಕು ಸತ್ಯ, ಧರ್ಮನೂ ಅಳೆದೋಗ್ಬೇಕು, ಇಲ್ಲ ಅಳಿಬಾರ್ದು ಧರ್ಮ, ಅಧರ್ಮ ಅಳಿಬೇಕಷ್ಟೆ. ಧರ್ಮ ಇದ್ದಾಗ ನಾವೆಲ್ಲ ಬದುಕ್ಲಿಕ್ಕೆ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮ ಕಾರ್ಯಕ್ರಮ ಚೆನ್ನಾಗಾಗ್ಲಿ, ನಿಮ್ಮ ಪ್ರೀತಿ ಸದಾ ಎಲ್ಲರ ಜೊತೆ ನಿರ್ಲಿ, ನಾವೆಲ್ಲರೂ ಕೂಡ ಧರ್ಮದ ದಾರಿಯಲ್ಲಿ ಸಾಗ್ತಾ ಒಳ್ಳೆ ಒಳ್ಳೆ ಸಂದೇಶಗಳನ್ನ ಕೊಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮಸ್ಕಾರ.
ನಮಗೆ ಇದೇ ನಿಮ್ಮ ವೇದಿಕೆ ನೋಡಿದ್ರೆ ನಮಗೆ ಸಿನಿಮಾ ಸ್ಟಾರ್ಗಳೆಲ್ಲ ಮಾದರಿ, ಕ್ರಿಕೆಟ್ ಆಟಗಾರರೆಲ್ಲ ಮಾದರಿ, ಶ್ರೀಮಂತ ಉದ್ಯಮಿಗಳೆಲ್ಲ ಮಾದರಿ, ರಾಜಕಾರಣಿಗಳೆಲ್ಲ ಮಾದರಿ. ಯಾರು ನಮ್ಮ ಮಾದರಿಯಿಂದ ನಿಸ್ವಾರ್ಥವಾಗಿ ಒಂದು ಸಮಸಮಾಜಕ್ಕೆ ಶ್ರಮಿಸ್ತಾರೋ ಅಂಥವರೇ ಮಾದರಿ. ಅಂಥ ಒಂದು ಹಾದಿನಲ್ಲಿ ನಾವೆಲ್ಲರೂ ನಡೀತಾ ಇದ್ದೀವಿ. ಮತ್ತೆ ರಾಮಚಂದ್ರ ಅವರು ಆ ಮುಂಚೂಣಿನಲ್ಲಿದ್ದಾರೆ. ಮತ್ತೆ ಮುಖ್ಯವಾಗಿ ನಮಗೆ, ನಾನು ಕೂಡ ಕಲೆಗೆ ಸೇರ್ಕೊಂಡಿದ್ದು ಕಲೆಯಲ್ಲಿರೋ ಒಂದು ಸಿನಿಮಾದ ವ್ಯಾಪಾರದ ನೋಡ್ಕೊಂಡಲ್ಲ, ಅಥವಾ ಕಲೆಯಿಂದ ಕೇವಲ ಮನೋರಂಜನೆ ಅಲ್ಲ. ರಾಮಚಂದ್ರ ಮಂಜು ಅವರು ಈ ಹಾಡು ಮುಖಾಂತರ ತೋರಿಸಿದ್ದಾರೆ ಕಲೆಯಿಂದ ಪರಿವರ್ತನೆಗೋಸ್ಕರ, ಪರಿವರ್ತನೆ ಏನೇನು ಸಾಧ್ಯ, ಒಂದು ಉತ್ತಮ ಸಂದೇಶ ಕೊಡೋದು ಎಷ್ಟು ಮುಖ್ಯ, ಆ ಸಂದೇಶ ಕಲೆಯಿಂದ ಎಷ್ಟು ಬದಲಾವಣೆ ಆಗಕ್ಕೆ ಸಾಧ್ಯ. ಸೊ ಈ ಹಾಡಿನಲ್ಲಿ ಅಂತ ಕೊಟ್ಟಿದ್ದಾರೆ.
ಸಭೆಯಲ್ಲಿರುವಂಥ ನನ್ನ ಬಂಧುಗಳಿಗೆ ವಂದಿಸ್ತಾ, ಮಾಧ್ಯಮದವರಿಗೆ ವಂದಿಸ್ತಾ, ಈ ಒಂದು ಸುಂದರ ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಸುಂದರ ಯಾಕಂದರೆ ಇದೊಂದು ಇಂಪಾದ ಹಾಡನ್ನು ಮಂಜು ಇವರು, ಕವಿ ಮಂಜು ಅವರು ಬರೆದಿದ್ದಾರೆ. ಅದನ್ನು ಹೂಡಿ ರಾಮಚಂದ್ರಪ್ಪನವರು ಬಹಳ ಚೆನ್ನಾಗಿ ಹಾಡಿದ್ದಾರೆ. ಅವರ ಧ್ವನಿ ಬಹಳ ಸುಂದರವಾಗಿತ್ತು. ಆ ಕಾರಣಕ್ಕಾಗಿ ನಾನು ಇದೊಂದು ಸುಂದರ ಕಾರ್ಯಕ್ರಮ ಅಂತ ಹೇಳಿದೆ. ಮತ್ತು ಇತರರು ಹೇಳಿದಂಗೆ ಇದೊಂದು ಬಹಳ ಅರ್ಥಪೂರ್ಣ ಕಾರ್ಯಕ್ರಮ. ಯಾಕಂದರೆ ಇದರಲ್ಲಿರುವಂಥ ಸಂದೇಶ ಸಮಾಜಕ್ಕೆ ಬಹಳ ಉತ್ತಮವಾದ ಸಂದೇಶವನ್ನು ಕಳಿಸ್ತದೆ. ಇವತ್ತು ದುರಾಸೆಯಿಂದ ತುಂಬಿ ತುಳುಕಿರುವಂಥ ಈ ಸಮಾಜದಲ್ಲಿ ಇಂಥ ಒಂದು ಸಂದೇಶಗಳು ಬಂದರೆ ಏನಾದರೂ ಒಂದು ಒಳ್ಳೆಯ ಬದಲಾವಣೆ ಆಗಬಹುದು ಅನ್ನೋದು ನನ್ನ ಅನಿಸಿಕೆ. ಆ ನಿಟ್ಟಲ್ಲಿ ನಾನು ಬಹಳಷ್ಟು ಶಾಲಾ ಕಾಲೇಜಿಗೆ ಹೋಗಿ ಸಮಾಜದಲ್ಲಿ ಎರಡು ಮೌಲ್ಯಗಳ ಅಗತ್ಯ ಇದೆ ಅಂತ ನಾನು ಹೇಳ್ತಾ ಇರ್ತೇನೆ. ಒಂದು ತೃಪ್ತಿ, ಇನ್ನೊಂದು ಮಾನವೀಯತೆ. ಈ ಒಂದು ಹಾಡಿನಲ್ಲಿ ಅಂತಹ ಸಂದೇಶಗಳಿದೆ. ಪ್ರಯತ್ನ ಮಾಡೋದು ನಮ್ಮ ಕರ್ತವ್ಯ, ಪ್ರತಿಫಲಕ್ಕೆ ಕಾಯುವುದಲ್ಲ ಅಂತ ನಾನು ನಂಬಿದ್ದೇನೆ. ಆ ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದಂಥ ಎಲ್ಲರಿಗೂ ನನ್ನ ವಂದನೆಗಳನ್ನು ಸಲ್ಲಿಸುತ್ತಾ, ನಾನು ಈ ಹಾಡು ಬಹಳ ಜನರಿಗೆ ಪ್ರೀತಿ ಆಗಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ.
ನಾನು ಫಸ್ಟು ಬಂದೆ. ಬಂದ ತಕ್ಷಣನೇ ರಾಮಚಂದ್ರ ಸಾಹೇಬರು ನಾನು ನೋಡಿ ನಾವು ಚಪ್ಪಲಿ ಇದೆಲ್ಲ ಹಾಕ್ಕೊಂಡಿರೋದು ನೋಡ್ಬಿಟ್ಟು, ಇವ್ರನ್ನ ಕರ್ಕೊಂಬನ್ನಿ, ಆಫೀಸ್ಗೆ ಕರ್ಕೊಂಬನ್ನಿ ಅಂತ ಹೇಳಿದ್ರು. ಇವ್ರಿಗೇನೋ ಒಳ್ಳೇದಾಗಲಿ, ಏನೋ ಒಂದು ಒಳ್ಳೇದು ಮಾಡೋಣ ಅಂತ. ನಾನು ಅದು ಏನಪ್ಪ ಇವ್ರು ಹಿಂಗೆ ಮಾತಾಡ್ತಾರೆ ಅನ್ನಿಸ್ತು. ಸಡನ್ನಾಗಿ ಬಂದ ತಕ್ಷಣನೇ ಹೇಳ್ಬಿಟ್ಟು ಇದನ್ನ ಪರಿಚಯ ಇಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಅವಾಗ ಇದೆಲ್ಲ ನೋಡಿದಾಗ ಅನಿಸ್ತು, ಅವ್ರ ಮನಸ್ಸಲ್ಲೇ ಅದು ಆ ಥರ ಮನಸ್ಥಿತಿನೇ ಆ ಥರ, ಯಾರ ಕಷ್ಟದಲ್ಲಿರೋರು ನೋಡಿದ್ರೆ ಹೆಲ್ಪ್ ಮಾಡ್ಬೇಕು ಅನ್ನೋದು ಅನಿಸ್ತು.
ಆಮೇಲೆ ಮಂಜು ಕವಿಯವ್ರ ಬಗ್ಗೆ ಹೇಳ್ಬೇಕು. ಮಂಜು ಕವಿಯವರು 5 ನಿಮಿಷದಲ್ಲಿ ಒಂದು ಸಾಂಗ್ ಬರೆದು ಬಿಡ್ತಾರೆ. 5 ನಿಮಿಷದಲ್ಲಿ ಇವಾಗ ಹೇಳ್ತಾರೆ, ನನಗೆ ಈ ಋಷಿಗಳಿಗೆ ಈ ಸಾಂಗ್ ಮಾಡ್ತಾ ಇದ್ದೀನಿ ಅಂತ. ನೋಡಿದ್ರೆ ನಾಳೆ ರಿಲೀಸ್ ಆಗ್ಬಿಟ್ಟಿರುತ್ತೆ ಅದು. ನಿಜವಾಗ್ಲೂ ಅವ್ರನ್ನ ವಿಕಟ ಕವಿ ಆದ್ರೂ ತಪ್ಪಾಗ್ಲಾರ್ದು. ಈ ಸಾಂಗ್ ನಮ್ಮ ಒಳಿತು ಮಾಡೋ ಮನುಷ್ಯಕ್ಕಿಂತ ಹೆಚ್ಚು ಯಶಸ್ವಿ ಪಡಲಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.
ಎಲ್ಲರಿಗೂ ಶರಣು ಶರಣು ಶರಣಾರ್ಥಿ. ದಾನ, ಹಾಲು ಅನ್ನದಾನ, ಯಾಲಕ್ಕಿ ಎಲೆ ದಾನ, ತಣ್ಣೀರು ಪುಣ್ಯಸ್ಥಾನ, ಬೆಂದನ್ನವ ಬೇಯಿಸಿ ಮತ್ತೊಬ್ಬರಿಗೆ ಇಕ್ಕದು ಅನ್ನದಾನ, ಗೋದಾನ, ಭೂದಾನ, ವಸ್ತ್ರದಾನ, ಕನ್ಯಾದಾನ, ವಿದ್ಯಾದಾನ, ಇದೆಲ್ಲದಕ್ಕಿಂತಲೂ ನಿಧಾನ ಅನ್ನೋದೇ ಪ್ರಧಾನ ಅಂತ ಜನಪದದಲ್ಲಿ ಹೇಳುತ್ತೆ. ನಮ್ಮ ರಾಮಚಂದ್ರ ಸ್ವಾಮಿಯವರು ನಮ್ಮ ಮಳ್ಳೊಳಿಗೆ ಬಂದರು. ನಾನು ನೋಡಿರ್ಲಿಲ್ಲ, ಯಾವಾಗಲೂ ನೋಡಿರ್ಲಿಲ್ಲ. ಹಾಗಾಗಿ ಇದು ಜನ್ಮ ಜನ್ಮದ ಪೂರ್ವ ಜನ್ಮದ ಪುಣ್ಯ ಫಲ ಅಂತ ಹೇಳ್ತಾರೆ. ತಾಯಿ ತಂದೆಗಳು ಬೇಡಿ ವರವ ಪಡೆದ ಮಕ್ಕಳೆಲ್ಲಲ್ಲಿ ಮಾತ್ರ ಈ ರೀತಿ ಬರ್ತಕ್ಕಂಥ ಸಹಜ ಅಂತ ಹೇಳ್ತಾರೆ. ಅವ್ರ ತಾಯಿ ತಂದೆ ಮಾಡಿರುವಂಥ ಪುಣ್ಯವಂತಿ ಅದು. ಅದಕ್ಕೇನೆ ಮಹನೀಯರು ಪುಣ್ಯಾತ್ಮರು ಹೇಳಿದ್ದಾರೆ, ಒಬ್ಬ ಋಷಿಮುನಿಗಳಾಗಲಿ, ತಪೋಮುನಿಗಳಾಗಲಿ, ಶರಣರಾಗಲಿ, ಅದು ಅವ್ರ ತಾಯಿ ತಂದೆಗಳು ಕೇಳಿ ಪಡೆದಿರುವಂಥ ಫಲ. ಹಾಗಾಗಿ ಅವ್ರ ತಾಯಿ ತಂದೆಗಳು ಯಾವ ದೇವ್ರನ್ನ ಬೇಡ್ಕೊಂಡಿದ್ರು, ದೇವರು ಅಂತಕ್ಕಂಥವನು ಒಬ್ಬ ಇದ್ದಾನೆ, ಅವನಿಲ್ದೇನೆ ಇವತ್ತು ಈ ಹಗಲು ರಾತ್ರಿ ಆಗ್ತಾ ಇಲ್ಲ, ಅವನಿದ್ದೇ ಇದ್ದಾನೆ. ಹಾಗಾಗಿ ಯಾರು ಯಾಕಳ್ಳಿ ಒಬ್ಬರು ಮೇಧಾವಿಗಳಾಗ್ಲಿ ಶರಣರಾಗ್ಲಿ ಅವ್ರ ತಾಯಿ ತಂದೆಗಳು ಪಡೆದಿರ್ತಕ್ಕಂಥ ಜನ್ಮದ ಫಲ. ಹಾಗಾಗಿ ರಾಮಚಂದ್ರರವರು ಅವ್ರ ತಾಯಿ ತಂದೆಗಳು ಎಷ್ಟು ದೇವರನ್ನ ಬೇಡ್ಕೊಂಡಿದ್ರು. ಅದರಲ್ಲೂ ಏಳನೇ ಮಗನಾಗ ಹುಟ್ಟಿದವನು, ಅದಕ್ಕೆ ಏಳು ಅಂತಕ್ಕಂಥದ್ದು ಯಾವಾಗಲೂ ಎದ್ದೇಳು ಅಂತ ಹೇಳುತ್ತೆ ನಮ್ಮ ಜನಪದದಲ್ಲಿ. ಯಾವಾಗಲೂ ಹೇಳ್ತಾ ಇರೋದಂತೆ, ಬೇಡ ಅಂತ ಮಾತೇ ಇಲ್ವಂತೆ. ಹಾಗಾಗಿ ಅವ್ರು ಏಳನೇ ಮಗನಾಗಿ ಹುಟ್ಟಿದ್ರಿಂದ ಎಂಟನೇ ಮಗನಾಗಿ ಕೃಷ್ಣ ಹುಟ್ಟದ, ತನ್ನ ಸೋದರ ಮಾವನ್ನ ಸಂಹಾರ ಮಾಡ್ದ. ಯಾರು? ಕೃಷ್ಣ. ಹಾಗಾಗಿ ಏಳನೇ ಮಗನಾಗಿ ಹುಟ್ಟದಂತೆ ಅವರು ಯಾವ ನೋಡಿ ಒಂದು ಹೇಳ್ತದೆ ಜನಪದದಲ್ಲಿ, 9 ತಿಂಗಳು ತಾಯಿ ಗರ್ಭದಲ್ಲಿ ಹುಟ್ಟದಂತ ಮಕ್ಕಳು ಮಾತ್ರ ಜೀವ ಸಹಿತ ಇರಕ್ಕೆ ಸಾಧ್ಯ. 8 ತಿಂಗಳು ಹುಟ್ಟ ಮಕ್ಕಳು ಬದುಕಲ್ಲ, 7 ತಿಂಗಳು ಹುಟ್ಟಿದ ಮಕ್ಕಳು ಬದುಕತ್ತಾರೆ. ನೋಡಿ, 7 ತಿಂಗಳಿಗಿಂತ 8ನೇ 1 ತಿಂಗಳು ಇನ್ನೂ ಜಾಸ್ತಿ ಆಗುತ್ತೆ. ಆದ್ರೂ ಆ ಮಕ್ಕಳು ಉಳಿಬೋದಾಗಿತ್ತು, ಉಳಿಯಲ್ಲ. 7 ತಿಂಗಳ ಮಕ್ಕಳು ಉಳಿಬೇಕು ಅಂತಂದ್ರೆ ಅದು ಭೋಜನದ ಪುಣ್ಯ. ಹಾಗೆ ನಮ್ಮ ಸಾಲಮರ ತಿಮ್ಮವ್ವ ಮಕ್ಕಳಿಲ್ಲದೇನೆ ಮರಗಿಡಗಳೇ ಮಕ್ಕಳು ಅಂತ ಸಾಕಿದಂತ ಸಲಹಿದಂತ ತಾಯಿ, ಅವಳಿಗೆ ಇವತ್ತು ಇಡೀ ದೇಶವೇ ಅವಳನ್ನ ಕೊಂಡಾಡುತ್ತೆ.
ಮಕ್ಕಳಿದ್ದಕ್ಕೋಸ್ಕರವಾಗಿ ನಮಗೆ ದೇವರು ಮಕ್ಕಳು ಕೊಡದೇ ಇದ್ರು ಪದವೇ ಇಲ್ಲ, ನಾನು ಈ ಸಸಿಗಳನ್ನೇ ನೆಟ್ಟು ನನ್ನ ಮಕ್ಕಳನ್ನ ನಾನು ಸಾಕ್ತೀನಿ ಅಂತೇಳಿ ಅಡ್ಡ ಕಟ್ಟಿ ನೀರು ಹೊತ್ತು ಬಹುದಿನಗಳ ತನಕ ಇವ್ರ ಇತಿಹಾಸನೇ ನಾವು ಓದಿದ್ದೀನಿ. ಹಾಗಾಗಿ ಯಾರೋ ಕರೆದು ಏನಮ್ಮ ಈ ರೀತಿ ಅಲ್ಲಿ ತನಕ ಇವ್ರನ್ನ ಏನೋ ಹುಚ್ಚಿ ದಿನ ನಾವು ಸೊಸಿ ನೆಡ್ತಾವಳೆ, ಇವಳಿಗೇನೋ ತಲೆ ಕೆಟ್ಟು ಹೋಗೋದು ಅಂತಿದ್ರು. ಆಮೇಲೆ ವಿಚಾರ ಗೊತ್ತಾದ ಮೇಲೆ ಎಂತ ಮಹಾತಾಯವ ನೀನು, ಅದಕ್ಕೆ ಪ್ರತಿಯೊಬ್ಬರು ಎರಡೆರಡು ಗಿಡಗಳನ್ನು ನೆಟ್ಟಿ ಅವ್ರ ಮನೆ ಬಾಗಲಿ ಒಂದು ಸೊಸಿ ನೆಟ್ಟಂತೇವರು ಇನ್ನು ಮುಂದೆ ಹುಟ್ಟುವಂತ ಮಕ್ಕಳಿಗೆ ನಾವು ನೆರವಾಗ್ತೀವಿ. ಪ್ರತಿಯೊಬ್ಬರು ಒಂದು ಎರಡೆರಡು ಗಿಡ ನೆಡ್ಬೇಕಂತೆ, ಎರಡೆರಡು ಸೊಸಿ ನೆಟ್ಟು ನೀನು ಅದಕ್ಕೆ ಊರ್ ಮುಂದೆ ವೃಕ್ಷ ನೆಡು, ಫಲಾಕಿ ಪಾಪ ಕಳಿ, ವೃಕ್ಷ ನೆಟ್ಟು ನೆರಳು ಕೊಟ್ಟು ಪುಣ್ಯ ಪಡಿ ಅಂತ ನಮ್ಮ ಜನಪದದಲ್ಲಿ ಬೇಕಾದಂತ ಮಾತುಗಳನ್ನ ಗಾದೆ ಇದೆ. ಹಾಗೇನೆ ಇನ್ನೊಂದು ಮಾತು ಹೇಳ್ತೀವಿ, ನಾನು ಹೊಗಳ ಬಂಟ್ನಲ್ಲ, ಅವರವರ ವಿಚಾರಗಳನ್ನ ಕೇಳಿ ತಿಳಿದು ಮಾತನಾಡ್ತಕ್ಕಂಥ ವ್ಯಕ್ತಿ ನಮ್ಮ ಲೋಕಾಯುಕ್ತರು ನಮ್ಮ ಸಂತೋಷ್ ಹೆಗಡೆಯವರು ಮಾಡಿರ್ತಕ್ಕಂಥದ್ದು. ಎಲ್ಲರೂ ಈ ಪ್ರಪಂಚದಲ್ಲಿ ನಾವು ಮಾಡಿಬಿಟ್ರೆ ಈ ಅಧರ್ಮ ಅನ್ನೋದು ಎಳ್ಸೋಗುತ್ತೆ, ನ್ಯಾಯ ಅಂತಕ್ಕಂಥ ಸತ್ಯವಾಗಿ ಉಳ್ಕೊಂತದೆ. ಅವ್ರು.
ನನ್ನ ಆತ್ಮೀಯರಾಗಿರ್ತಕ್ಕಂಥ ಭಾರತೀಯರ ಸೇವಾ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರು, ಅನೇಕ ಸಮಾಜಮುಖಿ ಹೋರಾಟಗಳಲ್ಲಿ ನಾಯಕತ್ವವನ್ನು ವಹಿಸಿಕೊಂಡು ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆ, ಯಾವ ಬಡವ ಶ್ರೀಮಂತ ಈ ಒಂದು ಭೇದ ಭಾವವನ್ನು ನಿರ್ನಾಮ ಮಾಡಬೇಕು ಅಂತೇಳಿ ಪಣ ತೊಟ್ಟು ಅನೇಕ ಹೋರಾಟಗಳಲ್ಲಿ ನಾಯಕತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ನನ್ನ ಆತ್ಮೀಯ ಸಹೋದರ ಹೂಡಿ ರಾಮಚಂದ್ರ ಚಿನ್ನಿ ಅಂತಲೇ ಪ್ರಖ್ಯಾತಿಯನ್ನು ಪಡ್ಕೊಂಡಿರ್ತಕ್ಕಂಥವ್ರು ಇವತ್ತು ಅದ್ಭುತವಾದಂಥ ಒಂದು ಗೀತೆಯನ್ನು ಅವರ ಒಂದು ಕಂಠಸಿರಿಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಇವತ್ತು ಈ ರಾಜ್ಯದಲ್ಲಿ ಬಿಡುಗಡೆ ಆಗ್ತಾ ಇದೆ. ಮೊದಲನೇದಾಗಿ ಅವರಿಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಈ ಒಂದು ಹಾಡನ್ನು ಬರೆದಿರ್ತಕ್ಕಂಥ ನನ್ನ ಆತ್ಮೀಯ ಸಹೋದರ ಸಮಾನರಾಗಿರ್ತಕ್ಕಂಥ ಮಂಜು ಕವಿಯವರು. ಮಂಜು ಕವಿಯವರ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ಬಹಳ ದೊಡ್ಡದು. ಅವ್ರಿಗೆ ಈ ಸಮಾಜದ ಮೇಲೆ ಇರ್ತಕ್ಕಂಥ ಒಂದು ಕಾಳಜಿ ಇದೆಯಲ್ಲ, ಅದನ್ನು ಪ್ರತಿಯೊಬ್ಬರು ಇವತ್ತು ಮೆಚ್ಚಲೇಬೇಕಾಗಿದೆ. ಇವತ್ತು ಅವರ ಅನೇಕ ಹಾಡುಗಳು, ಅನೇಕ ಬರಹಗಳು, ಯಾವ ಒಂದು ಸಿನಿಮಾ ಮಾಡಬೇಕು ಅಂತ ಹೊರಟರು ಸಹ ಆ ಸಿನಿಮಾದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಈ ಸಮಾಜಕ್ಕೆ ಒಳ್ಳೇದು ಮಾಡುವಂಥ ಒಂದು ಸಂದೇಶವನ್ನು ಸಾರುವಂಥ ಒಂದು ಮನಸ್ಥಿತಿಯನ್ನು ಇಟ್ಕೊಂಡು ಇವತ್ತು ಯಾವ ಒಂದು ಒಳಿತು ಮಾಡು ಮನಸ್ಸ ಒಂದು ಹಾಡಿದೆ, ಅದರ ಒಂದು ಸರಿಸಾಟಿಯಾಗಿ ಮೂಡಿ ಬರ್ತಕ್ಕಂಥ ಒಂದು ಕೋಟಿ ಕೋಟಿ ರೊಕ್ಕ ಗಳಿಸಿ ಅನ್ನೋ ಒಂದು ಅದ್ಭುತವಾದಂಥ, ಅದನ್ನ ಕೇಳ್ತಿದ್ರೇನೆ ನಮಗೆ ಕಣ್ಣಲ್ಲಿ ನೀರು ಬರುತ್ತೆ. ನಿಜ, ಈ ಪ್ರಪಂಚದಲ್ಲಿ, ಈ ಸಮಾಜದಲ್ಲಿ ನಾವು ಕಣ್ಣಾರೆ ನಾವು ನೋಡ್ತಾ ಇದ್ದೇವೆ, ಶ್ರೀಮಂತರಿದ್ದಾರೆ, ಬಡವರಿದ್ದಾರೆ, ಅನೇಕ ವೈವಿಧ್ಯಮಯ ಜೀವನವನ್ನ ನಡೆಸ್ತಾ ಇರ್ತಕ್ಕಂಥವ್ರಿದ್ದಾರೆ. ಸಾವಿರಾರು ಕೋಟಿ ಖರ್ಚು ಮಾಡಿ ಇವತ್ತು ಮದುವೆಗಳನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಅದೇ ಸಮಾಜದಲ್ಲಿ ಸಾವಿರಾರು ಕೋಟಿಗಳನ್ನ ಖರ್ಚು ಮಾಡಿ ಶಾಲಾ ಕಾಲೇಜುಗಳನ್ನ ಅಭಿವೃದ್ಧಿ ಮಾಡ್ತಾ ಇರ್ತಕ್ಕಂಥ ಜನ ಕೂಡ ನಮ್ಮ ಕಣ್ಣು ಮುಂದೆ ಇದ್ದಾರೆ. ಸಾವಿರಾರು ಕೋಟಿ ಖರ್ಚು ಮಾಡಿ ಅನೇಕ ಮಕ್ಕಳಿಗೆ ಒಂದು ಊಟವನ್ನ ಹಾಕ್ತಾ ಇರ್ತಕ್ಕಂಥ ಮಹನೀಯರು ಕೂಡ ನಮ್ಮ ಮಧ್ಯೆ ಇದ್ದಾರೆ. ಇವತ್ತು ಈ ಸಮಾಜದಲ್ಲಿ ಏನಾಗ್ಬಿಟ್ಟಿದೆ ಅಂತಂದ್ರೆ, ಒಂದು ಉಪಕಾರ ಮಾಡೋದಕ್ಕಿಂತ ಅಪಕಾರ ಮಾಡುವಂಥವ್ರನ್ನ ನೆನೆಯೋದು ಜಾಸ್ತಿ ಆಗ್ಬಿಟ್ಟಿದೆ. ದಯವಿಟ್ಟು ಅಪಕಾರ ಮಾಡುವಂಥವ್ರನ್ನ ನೆನೆಯೋದನ್ನ ಕಮ್ಮಿ ಮಾಡಬೇಕು. ನಾವು ಉಪಕಾರ ಮಾಡುವಂಥವ್ರನ್ನ ನೆನಿಬೇಕಾಗಿದೆ. ಇವತ್ತು ಯಾರು ನಮ್ಮ ಬೆಳವಣಿಗೆಗೆ, ಯಾರು ನಮ್ಮ ಬಾಲ್ಯದಿಂದ ನಾವು ಇವತ್ತು ಈ ಮಟ್ಟದವರೆಗೂ ನಾವು ಬೆಳೆದಿದ್ದೇವೆ, ಇಲ್ಲಿನ ತನಕ ನಮಗೆ ಬೆಂಬಲವಾಗಿ ನಿಂತವ್ರು ಯಾರು, ಯಾವೆಲ್ಲ ಸಂದರ್ಭದಲ್ಲಿ ನಮಗೆ ಯಾವ ವ್ಯಕ್ತಿಗಳು ನಮಗೆ ಕೈ ಹಿಡಿದು ನಮಗೆ ಮೇಲೆತ್ತಿದ್ದಾರೆ, ಯಾರು ನಮಗೆ ಕೈ ಜೋಡಿಸಿದ್ದಾರೆ ಅಂತವ್ರನ್ನ ನೆನೆಯುವಂತ ಒಂದು ಮನಸ್ಥಿತಿಗೆ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಆ ಯುವಕರು ಇವತ್ತು ಹೋಗ್ಬೇಕಾಗಿದೆ.
ನಮಸ್ಕಾರ. ಇವತ್ತು ನನ್ನ ಆತ್ಮೀಯ ಸ್ನೇಹಿತರು, ಸಹೋದರರು ಹೂಡಿ ಚಿನ್ನಿ ಸಾಹೇಬರು ಅದ್ಭುತವಾದ ಸಾಂಗ್ ಆಡಿದ್ದಾರೆ. ಕಾರಣ ಇಷ್ಟ, ನಾನು ಚಿನ್ನಿ ಸರ್ ಲಾಂಗ್ ಎಲ್ಲ ಹೋಗ್ಬೇಕಾದ್ರೆ ಕಾರಲ್ಲಿ ಬರೀ ಸಾಂಗ್ ಆಡ್ಕೊಂಡು ಹೋಗ್ತಾ ಇರೋದು. ಬಟ್ ಇವರು ಸಾಂಗ್ ನ ಲೋಕಾರ್ಪಣೆ ಮಾಡ್ತಾರೆ, ನಮ್ಮ ಅಪ್ಪಣೆ ನಂಗೆ ಗೊತ್ತಿಲ್ಲ ಗುರು. ಇವತ್ತು ಬಹಳ ಖುಷಿ ಆಯ್ತು. ಬಟ್ ಅದ್ಭುತವಾದ ಏನಂದ್ರೆ, ನೀವು ಬೇಕಾದ್ರೆ ಅಬ್ಸರ್ವೇಷನ್ ಮಾಡಿರ್ಬೇಕು, ಎಲ್ಲಾ ಕಡೆ ಬರೀ ಲವ್ ಸಾಂಗೇ ಜಾಸ್ತಿ, ಪ್ರೀತಿ ಪ್ರೇಮ ಪ್ರಣಯ ಅಂತ. ಅಪ್ಪ ಅಮ್ಮನ ಸಾಂಗ್ ತುಂಬಾ ಕಡಿಮೆ. ನಾವು ಹುಡುಕ್ತೀವಿ ಯಾವ್ದಾರ ಎಮೋಷನ್ ಸಾಂಗ್ ಹಾಕೋಣ ಹಾಕೋಣ ಅಂತ, ಸಿಗೋದ್ ತುಂಬಾ ಕಷ್ಟ. ಹಾಕಿದ್ರೆ ರಿಪೀಟ್ ಹಾಕೊಂಡು ರಿಪೀಟ್ ಹಾಕೊಂಡು ಹೋಗ್ತೀವಿ. ಬಟ್ ಅಪ್ಪ ಅಮ್ಮನಿಗೋಸ್ಕರ ಒಂದು ಒಳ್ಳೆ ಸಾಂಗ್ ನ ನಮ್ಮಂತ ಆಶ್ರಮಗಳಿಗೆ ಒಂದು ಲೋಕಾರ್ಪಣೆ ಮಾಡಿದ್ರಲ್ಲ, ಬಹಳ ಖುಷಿ ಆಯ್ತು ಆ ಹಾಡು ಕೇಳಿ. ಅದ್ರಲ್ಲೂ ಆ ಹಾಡಲ್ಲಿ ನಮ್ಮ ಆಶ್ರಮಕ್ಕೆ ಬಂದು, ಎಷ್ಟೋ ಆಶ್ರಮಗಳಿದೆ, ಎಲ್ಲಾ ಬಿಟ್ಟು ನಮ್ಮ ಒಂದು ಆಶ್ರಮಕ್ಕೆ ಬಂದು ಅದನ್ನ ಶೂಟ್ ಮಾಡಿದ್ರಲ್ಲ, ತುಂಬಾ thank you so much sir. But ಬಹಳ ಖುಷಿ ಆಗುತ್ತೆ. ಹಾಗೆ ಇವತ್ತು ಸ್ಟೇಜ್ ಮೇಲೆ ತುಂಬಾ ನಾನು ಇವ್ರ ಮುಂದೆ ಏನೂ ಅಲ್ಲ, ಸಿಂಪಲ್ ಮನುಷ್ಯ ಅಷ್ಟೇ. ಬಟ್ ಒಂದ್ ಹೇಳ್ತೀನಿ, ಎಷ್ಟೋ ಜನ ಅನ್ಕೊಂಡಿರ್ತೀರಾ 40 ವಯಸ್ಸು 45 ವರ್ಷ ಆದ್ಮೇಲೆ ನಮ್ ಲೈಫ್ ಮುಗೀತು ಅಷ್ಟೇ, ನಮ್ಮ ಬಿಡು ಲೈಫ್ ಮುಗೀತು ಅಷ್ಟೇ ಅನ್ಕೊಂತೀರಾ. ಬಟ್ ಒಂದ್ ಹೇಳಕ್ ಇಷ್ಟಪಡ್ತೀನಿ, ನಿಮ್ಮ ಲೈಫ್ ಜರ್ನಿ ಸ್ಟಾರ್ಟ್ ಆಗೋದೇ 40 ವಯಸ್ಸು ಮೇಲೆ. ಇವತ್ತು ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ, ಇವತ್ತು ಇಲ್ಲೇ ಕೂತಿದ್ದಾರೆ ಸಾಲುಮರ ತಿಮ್ಮಕ್ಕ ಅಮ್ಮನವರು. ಅವರು ಮರಗಳನ್ನ ನೆಡಕ್ ಸ್ಟಾರ್ಟ್ ಮಾಡಿದ್ದು 48ನೇ ವಯಸ್ಸಿಗೆ ಅಲ್ಲ ಸರ್, 48ನೇ ವಯಸ್ಸಿಗೆ ಇವತ್ತು ತಗೊಂಡಿದ್ದಾರೆ ಪದ್ಮಶ್ರೀ, ಹಾಗೆ ಗೌರವ ಡಾಕ್ಟರೇಟ್. ಹಾಗೆ ಇವತ್ತು ಸಾಲುಮರ ತಿಮ್ಮಕ್ಕ ಅಮ್ಮ ಅಂದ್ರೆ ಇಡೀ ಕರ್ನಾಟಕ ಅಲ್ಲ, ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಗೊತ್ತು. ದಯವಿಟ್ಟು ಅಷ್ಟೇ, ನೀವು ಕೂಡ ವಯಸ್ಸಾಯ್ತು ಅನ್ಕೋಬೇಡಿ, ವಯಸ್ಸು ಕೌಂಟ್ ಅಲ್ಲ. ಇವತ್ತು ನಮ್ಮ ಚಿನ್ನಿ ಸಾಹೇಬ್ರಿಗೆ ಎಷ್ಟು ವಯಸ್ಸಿಗೆ? 18 ಎಷ್ಟು ಸರ್?
Thank you sir.
ಅಲ್ಲ ಅಲ್ಲ, ಎಷ್ಟು ಸರ್ ಅದು ಗೊತ್ತಿಲ್ಲ, ಅದು 40+ ಇರ್ಬೋದು. ಬಟ್ ಇವಾಗ ಒಂದು 40 ಇಲ್ಲ, 40. ಬಟ್ ಇವಾಗ ಒಂದು ಹಾಡು ಹೇಳಕ್ ಕೊಟ್ಟಿದ್ದಾರೆ, ಗೊತ್ತಿಲ್ಲ ಮುಂದೆ ಅವ್ರು ಯಾವ ರೇಂಜಲ್ಲಿ ಬೆಳೀತಾರೋ ಗೊತ್ತಿಲ್ಲ. ಮುಂದೆ ಅವರಿಂದ ಸಾವಿರಾರು ಸಾಂಗ್ ಬರ್ಲಿ ಅಂತ ದೇವರ ಪ್ರಾರ್ಥನೆ ಮಾಡ್ಕೊಂತೀನಿ. Thank you so much.
ಧನ್ಯವಾದಗಳು.
ಇಂದಿನ ಪ್ರೀತಿಯ ಪ್ರಶಾಂತ್ ಚಕ್ರವರ್ತಿ.
ಒಂದ್ಸರಿ ದಯಮಾಡಿಸ್ತೇನೆ ನಾನು.
ಅಲ್ಲ ಸ್ವಲ್ಪ ಗೊಂದಲ ಆಯ್ತು ಆ ಬೀದಿಯಲ್ಲಿ, ಸ್ವಲ್ಪ ನಮಗೆಲ್ಲ ಯಾರೋ ಕಿತ್ತಾಡ್ತಾ ಇದ್ರು. ಆಗ ಹೂಡಿ ಚಿನ್ನಿ ಹೊರಗಡೆ ಒಂದು ಏ ಎಂದ ಅಷ್ಟೇ, ಎಲ್ಲ ಗಪ್ಚಿಪ್ ಆಗ್ಬಿಟ್ಟು ಹೂಡಿ ಚಿನ್ನಿ ಚಿನ್ನ ಚಿನ್ನಿ ಎಣ್ಣೆ ಚಿನ್ನಿ ಎಣ್ಣೆ ಬತ್ರಿ ಅಂತೇಳಿ. ಆದರೆ ಪರದೆ ಮೇಲೆ ಚಿನ್ನಿ ಎಣ್ಣೆ ಬತ್ರಿ ನಾವೆಲ್ಲ ವೀಕ್ಷಣೆ ಮಾಡ್ತಾಯಿದ್ವು. ಹೌದಲ್ಲ, ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಅಲ್ಲಿಗೆ ಪ್ರಭುತ್ವ ಇದೆ, ಒಂದು ಶಕ್ತಿತ್ವ ಇದೆ, ಒಂದು ಕರ್ತೃತ್ವ ಇದೆ. ಅದೆಲ್ಲವನ್ನು ಬೆಳೆಸ್ಕೊಂಡಿರ್ತಕ್ಕಂಥದ್ದು ಸಮಾಜ ಮುಖ್ಯವಾಗಿ ಭಾರತೀಯ ಸೇವಾ ಸಮಿತಿಯಿಂದ ಸ್ಥಾಪನೆ ಮಾಡಿಕೊಂಡು ಸೈನಿಕರ ಜೊತೆಯಲ್ಲಿ ಹೋಗಿ ಎಲ್ಲಿ ಅಂದರೆ ಅಲ್ಲಿ ಹೋಗಿ ಕಾರ್ಯಕ್ರಮ ನೆರವೇರಿಸುವಂಥ ಕೆಲಸ ಮಾಡ್ತಾವ್ರೆ. ಶ್ರೀಮಠದ ಕೂಡ ದೊಡ್ಡ ಕಾರ್ಯಕ್ರಮ ಮಾಡಿದರು, ಧಾರವಾಡದಲ್ಲೂ ಕೂಡ ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ಎಲ್ಲಿ ದೇಶದ ವಿದೇಶಗಳಲ್ಲೂ ಕೂಡ ಸಂಚಾರ ಮಾಡುವಂಥ ಅವಕಾಶ ಲಭ್ಯವಾಗಿದೆ. ಹಾಗಾಗಿ ಎಲ್ಲರೂ ಕೂಡ ಚೆನ್ನಾಗಿ ಮಾತಾಡ್ತಕ್ಕಂಥ, ಅದರಿಂದ ಧ್ವನಿಸುರುಳಿ ಕಾರ್ಯಕ್ರಮ ಮುಂದುವರಿಯುವಂಥ ಕೆಲಸಗಳಾಗಲಿ, ಹೂಡಿ ಚೆನ್ನಿಯವರ ಶ್ರೇಯಸ್ಸು, ಏಳಿಗೆ, ಪ್ರಗತಿ ಮುಂದುವರಿಯುವಂಥ ಕೆಲಸಗಳಾಗಲಿ, ಅವರು ದೇಶಕ್ಕಾಗಿ, ಸಮಾಜಕ್ಕಾಗಿ, ಬಡಬಗ್ಗರಿಗಾಗಿ, ದೀನ ದಲಿತರಿಗಾಗಿ ತನುಮನ ಧನವನ್ನು ಅರ್ಪಣೆ ಮಾಡಿಕೊಂಡಿದ್ದಾರೆ. ಅದು ಒಂದು ಸಂಸ್ಕೃತ ಶ್ಲೋಕ ಹೇಳುತ್ತೆ, ಪರೋಪಕಾರಾಯ ಪರಂತಿ ವೃಕ್ಷಾಃ, ಪರೋಪಕಾರಾಯ ವಹಂತಿ ನದ್ಯಃ, ಪರೋಪಕಾರಾಯ ದುಹಂತಿ ಗಾವಃ, ಪರೋಪಕಾರಾರ್ಥಂ ಇದಂ.
ಹೋರಾಟದ ಹಾಡುಗಳನ್ನ, ಇನ್ನಿತರ ಭಕ್ತಿಗೀತೆಗಳನ್ನ ನಾವು ದೇವಸ್ಥಾನಗಳಲ್ಲಿ ಅಲ್ಲಿ ಇಲ್ಲಿ ಆಡ್ಕೊಂಡು ಸ್ವಲ್ಪ ಮಟ್ಟಿಗೆ ಅನುಭವ ಇತ್ತು. ಈಗ ಜೊತೆಗೆ ನಮ್ಮ ಗುರುರಾಜ್ ಅವರು, ಜ್ಞಾನ ಗುರುರಾಜ್ ಅವರು ಅಣ್ಣ ಈ ಹಾಡನ್ನ ನಮ್ಮ ಮಂಜು ಕವಿಯವರು ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. ಜೊತೆಗೆ ಇದರಲ್ಲಿ ತುಂಬಾ ಬದಲಾಗುವಂತ ಸಾಧ್ಯತೆಗಳಿದ್ದಾವೆ. ಯಾರ್ಯಾರು ಕೋಟ್ಯಾಧೀಶ್ವರಿ ಇದ್ದಾರೆ ಅವರಿಗೆ ಒಂದು ಬದಲಾಗಬಹುದು ಒಂದು 10% ಆದ್ರೂ ಅಂತ ಹೇಳ್ಬಿಟ್ಟು ಈ ಹಾಡನ್ನ ನೀವು ಒರಿಜಿನಲ್ ಆಗಿ ನೀವು ಇದೀರಾ, ಯಾವ ಬಣ್ಣ ಹಾಕಕ್ ಹೋಗ್ಬೇಡಿ. ಬಣ್ಣ ಹಾಕಿದ್ರೆ ನೀವು ಬಣ್ಣ ಹಿಂದೆ ಒಂದು ಮುಂದೆ ಒಂದು ಆಗ್ಬಿಡುತ್ತೆ. ನೀವು ನಿಜವಾಗ್ಲೂ ನೇರವಾಗಿ ಏನಿದ್ದೀರಾ, ಒರಿಜಿನಾಲಿಟಿ ಏನಿದೆ ಅದನ್ನೇ ನೀವು ಇಟ್ಕೊಂಡು ನೀವು ಅದೇ ತರನೇ ಆಡಿ. ನಿಮ್ಮ ಬಣ್ಣ ಹಚ್ಚೋ ಕೆಲಸ ನಿಮ್ಗೆ ಆಗ್ಬಾರ್ದು. ನೀವು ನೇರವಾಗಿ ಕೆಲಸ ಮಾಡೋರು ನೇರವಾಗಿ ಆಡಿ ಅಂತ ಹೇಳ್ಬಿಟ್ಟು ನನ್ನ ಗುರುರಾಜ ಸಹೋದರರು ಹೇಳಿದ್ರು. ಅದಕ್ಕೆ ಮಂಜುವರ ಹತ್ರ ಇವರು ಕಾಸ್ಟ್ಯೂಮ್ ಎಲ್ಲ ಹಾಕ್ಬೇಕು ಅಂತ ಹೇಳಿದ್ರು. ಆ ಒಂದು ಉದ್ದೇಶ ಏನಂದ್ರೆ, ಕೋಟ್ಯಾಧೀಶರು ಇದ್ದಾರೆ ಅಂತ ನಮ್ಗೆ ಹೊಟ್ಟೆ ಕಿಚ್ಚಿಲ್ಲ. ಅವರು ಕಷ್ಟಪಟ್ಟು ಏನ್ ಮಾಡಿದಾರೋ, ಅವ್ರು ಯಾವ ರೀತಿ ದುಡ್ಡು ಮಾಡ್ತಾರೆ ಅನ್ನೋದು ಮುಖ್ಯ ಅಲ್ಲ, ಮಾಡಿ ಸಂತೋಷ. ಅಪ್ಪ ಅವ್ರು ಹೇಳ್ತಾ ಇರ್ತಾರೆ, ನೀವು ಎಲ್ಲಾದ್ರೂ ದುಡ್ಡು ಮಾಡಿ, ಕಾನೂನು ಅಡಿಯಲ್ಲಿ ಮಾಡಿ, ಎಲ್ಲಾದ್ರೂ ಏನಾದ್ರೂ ಮಾಡಿ, ಒಳ್ಳೇದ್ ರೀತಿಯಲ್ಲಿ ಮಾಡಿ, ಹಣ ಮಾಡಿ ಅಂತ. ಹಣ ಮಾಡ್ಲಿ ಸಂತೋಷ. ಅಟ್ಲೀಸ್ಟ್ ಹಣ ಮಾಡಿದ್ರಲ್ಲಿ 100 ರೂಪಾಯಲ್ಲಿ 1 ರೂಪಾಯಿ ಆದ್ರೂ, 1000 ರೂಪಾಯಲ್ಲಿ 10 ರೂಪಾಯಿ ಆದ್ರೂ ನೀವು ದಾನ ಧರ್ಮ ಮಾಡಿ ಅನ್ನೋದಕ್ಕೆ ಮೆಸೇಜ್ ಕೊಡೋದಕ್ಕೆ ಕೋಟ್ಯಾಧೀಶ್ವರ್ ಯಾರಿದ್ದಾರೆ, ಲಕ್ಷಾಂತರ ರೂಪಾಯಿ ದುಡ್ಡಿಟ್ಕೊಂಡು ಕುಳಿಯೋ ತರ ಮಾಡ್ತಾ ಇದಾರೆ ಅಂತವ್ರಿಗೆ ಒಂದು ಮೆಸೇಜ್ ಕೊಡೋ ರೀತಿಯಲ್ಲಿ ನನ್ನ ಸಹೋದರ ಮಂಜು ಕೋವೇರವರು ನೀವೇ ಆಡ್ಬೇಕು ಅಂತೇಳಿ, ನಾವ್ ಯಾರಾದ್ರೂ ಒಳ್ಳೆ ಸಿಂಗರ್ಸ್ ಹತ್ರ ಆಡ್ಸೋಣ ಅಂತ ಹೇಳಿದ್ವಿ. ಆದ್ರೆ ಒಂದೇ ಟೈಮಲ್ಲೇ ಒಂದೇ ಲೈನಲ್ಲೇ ಆಡಿಸ್ಬಿಟ್ರು ನನ್ನ. ಯಾವ್ದು ಟ್ರೈನು ಇದು ಇನ್ನೊಂದು ಯಾವ್ದು ನಮ್ಗೆ ತಗೊಂಡಿಲ್ಲ.
ನಮ್ಗೆ ಒಂದೇ ಲೈನಲ್ಲೇ, ನನಗೆ ಒಂದೇ ದಿನದಲ್ಲೇ ಈ ಹಾಡನ್ನ ಹಾಡೋದಕ್ಕೆ ಹಣ ಪ್ರೊಫೆಷನಲ್ ಆಗಿ ಸಿಂಗರ್ಸ್ ಇದ್ರೂ ಸಡನ್ ಆಗಿ ಒಂದೇ ದಿನದಲ್ಲಿ ಮುಗಿಸೋದು ಕಷ್ಟ ಆಗುತ್ತೆ. ಅಂಥದನ್ನ ಒಂದೇ ದಿನದಲ್ಲಿ ಮುಗಿಸಿದ್ದೀರ ಅಂತ ಹೇಳಿದಾರೆ. ನಿಜವಾಗ್ಲೂ ನಾನು ಋಣಿಯಾಗಿರ್ತೀನಿ. ಬರೋ ಜನ್ಮ ಅಂತಿದ್ರೆ ಮಂಜು ಕವಿಯವರು ನನ್ನ ಒಡಹುಟ್ಟಿದವ್ರ ಅಣ್ಣನ ತಮ್ಮನ ಆಗ್ಲಿ ಹುಟ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ಕೊಂತೀನಿ. ಯಾಕೆಂದ್ರೆ ಯಾರಿಗೂ ತಾನು ಬೆಳೆಯೋದಲ್ಲ, ತನ್ನಿಂದ 10 ಜನ ಬೆಳೆಸೋ ಮನಸ್ಸು ಯಾರಿಗಿರುತ್ತೋ ಅವರು ಅಜರಾಮರವಾಗಿರ್ತಾರೆ ಅನ್ನೋದು ಈ ಹೋರಾಟಗಾರರಲ್ಲಿ ಮತ್ತೆ ಈ ಕಲಾಕಾರರಲ್ಲಿ ಇದ್ರೆ ನಿಜವಾಗ್ಲೂ ಅವರು ಉನ್ನತ ಸ್ಥಾನಕ್ಕೆ ಹೋಗ್ತಾರೆ ಅನ್ನೋದೇ ನಮ್ಮ ಎಲ್ಲರ ಗುರಿ. ಆದ್ರಿಂದ ಇವತ್ತು ನಾನ್ ಬೆಳೆಯೋದಲ್ಲ, ನನ್ನಿಂದ 10 ಜನ ಬೆಳೆಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಭಾರತೀಯರ ಸೇವಾ ಸಮಿತಿ ಸಂಘಟನೆ ಆಗ್ಬೋದು, ಮತ್ತೆ ಕಲಾವಿದರ ಎಲ್ಲಾ ರೀತಿಯ ಸಮಾಜದಲ್ಲಿ ಆಗುವ ಮೂರು ಯಾವುದೇ ರೀತಿಯ ಹೋರಾಟಗಳಾಗ್ಲಿ, ಒಳ್ಳೇದು ಕೆಟ್ಟದ್ದು ಅಂದಿರ ಭಾಗಿಯಾಗಿ ಅವ್ರಿಗೆ ನ್ಯಾಯ ಕೊಡಿಸುವಂತ ಕೆಲಸ ನಾವು ಮಾಡ್ಬೇಕು. ಈ ಒಂದು ಸಾಂಗ್ ಏನಿದೆ ಹಾಡು ಇಡೀ ರಾಷ್ಟ್ರ ಮಟ್ಟದಲ್ಲಿ ಬೆಳಗಲಿ, ನಮ್ಮ ಮಂಜು ಕವಿಯವರ ಹೆಸರು ಉಳಿಲಿ, ಜೊತೆಗೆ ನಮಗೂ ಅವಕಾಶ ಕೊಟ್ಟಿದ್ದಾರೆ, ಇದರಿಂದ ಜನ ಬದಲಾವಣೆ ಆಗ್ಲಿ ಅನ್ನೋದೇ ಒಂದು ಉದ್ದೇಶ. ಇನ್ನೊಂದು ಒಂದೇ ಒಂದು ಆಸೆ ಏನಿದೆ ಅಂದ್ರೆ, ಇದು ದುರಾಸೆ ಆಸೆ ಪಟ್ಟವರಿಗೆ ಕೊಟ್ಟಿದ್ದ ಒಂದು ಕೊಡುಗೆ ಆದ್ರೆ, ಇನ್ನೊಂದು ಕೊಡುಗೆ ನಾವು ನೆಕ್ಸ್ಟ್ ಕೊಡ್ಬೇಕು ಅಂತಿದ್ದೀವಿ. ಅದೇನು ಅಂದ್ರೆ, ಈ ಜಾತಿ ಧರ್ಮ ಅನ್ನೋರು ಯಾರಿದ್ದಾರೆ, ಜಾತಿ ಅನ್ನೋದೇ ಇಲ್ಲ, ನಾವೆಲ್ಲರೂ ಮನುಷ್ಯರ ಕುಲ, ಮನುಷ್ಯ ಜಾತಿ, ಮನುಷ್ಯ ಧರ್ಮ ಅನ್ನೋದು ಹೋಗ್ಬೇಕು ಅನ್ನೋದು ಹಾಡನ್ನ ಮೂಲಕ ನಾವು ಈ ರಾಜ್ಯಕ್ಕೆ ದೇಶಕ್ಕೆ ಕೊಡ್ಬೇಕು ಅಂತಿದ್ದೀವಿ. ಅದೊಂದು ಆಗ್ಬಿಟ್ರೆ ಜಾತಿ ಅನ್ನೋದು ಧರ್ಮ ಅನ್ನೋದು ನಿರ್ನಾಮ ಆಗ್ಬೇಕು, ಎಲ್ಲರೂ ಸಮಾನತೆಯಿಂದ ಹೋಗ್ಬೇಕು ಅನ್ನೋ ಆಸೆ ಇದೆ. ಅದು ಒಂದು ಹಾಡಿನ ಮೂಲಕ ಈ ಅತಿ ಶೀಘ್ರದಲ್ಲೇ ಕೊಡ್ಬೇಕು ಅನ್ನೋ ಆಸೆ ಇದೆ. ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ ಅಂತೇಳಿ ಈ ಒಂದು ಹಿರಿಯರಲ್ಲಿ ನಾನು ಪ್ರತಿಯೊಬ್ಬರ ಪಾದಗಳಿಗೆ ನಮಸ್ಕರಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.